ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ ಅಂತ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಇವತ್ತಿನ ಕಾಲಕ್ಕೂ ಏನಕ್ಕೆ ನಮಗೆ ಶ್ರೀರಾಮಚಂದ್ರನ ಆದರ್ಶಗಳು ಬೇಕು ಅನ್ನುವಂಥದ್ದು. ಮೊದಲಿಗೆ ರಾಮಾಯಣದ ಆದಿಯಲ್ಲಿ ವಾಲ್ಮೀಕಿಗಳು ನಾರದರನ್ನ ಪ್ರಶ್ನೆ ಮಾಡ್ತಾರೆ. ಏನಪ್ಪ ಅಂತಂದರೆ, ಕೋನ್ವಸ್ಮಿನ್ ಸಾಂಪ್ರತಂಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಮೊದಲಿಗೆ ಏನಪ್ಪ ಅಂತಂದರೆ, ಈ ಒಂದು ಜಗತ್ತಿನಲ್ಲಿ ದೃಢವ್ರತನೂ ಸತ್ಯಸಂಧನೂ ಆಗಿರುವಂತಹ ಯಾರು ಒಬ್ಬ ವ್ಯಕ್ತಿ ಇದ್ದರೆ ಅಂಥವನ ಬಗ್ಗೆ ನನಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಮಾಡ್ತಾರೆ ವಾಲ್ಮೀಕಿಗಳು. ಆವಾಗ ನಾರದರು ಹೇಳ್ತಾರೆ, ಹೌದಪ್ಪ, ನೀನು ಕೇಳಿರುವಂತಹ ಎಲ್ಲ ಗುಣಗಳು ಇರುವಂಥವನು ಒಬ್ಬ ಇದ್ದಾನೆ. ಅವನು ಯಾರಪ್ಪ ಅಂತಂದರೆ ಇಕ್ಷ್ವಾಕು ವಂಶ ಪ್ರಭವ ಅಂತ ಹೇಳ್ತಾರೆ. ಅಂತಂದರೆ ಇಕ್ಷ್ವಾಕುವಿನ ವಂಶದಲ್ಲಿ ಹುಟ್ಟಿದಂಥವನು. ಮತ್ತೆ ಅವನ ಹೆಸರು ಏನಪ್ಪ ಅಂತಂದರೆ ರಾಮೋ ನಾಮ ಜನೈಶ್ರುತಃ ಅಂತಂದರೆ ರಾಮ ಅಂತಲೇ ಎಲ್ಲರ ಜನರ ಬಾಯಲ್ಲೂ ಪ್ರಸಿದ್ಧನಾಗಿದ್ದಾನಪ್ಪ ಅವನು. ಅಂಥವನು ನೀನು ಹೇಳಿದಂತಹ ಎಲ್ಲ ಒಂದು ಗುಣಗಳನ್ನು ಉಳ್ಳವನಾಗಿದ್ದಾನೆ ಅಂತ. ಮೊದಲಿಗೆ ವಾಲ್ಮೀಕಿಗಳು ಪ್ರಶ್ನೆ ಮಾಡಬೇಕಾದ್ರೆ ಸತ್ಯವಾಕ್ಯೋ ದೃಢವ್ರತಃ ಅಂತ ಹೇಳ್ತಾರೆ. ಅಂತಂದರೆ ಸತ್ಯವಾಕ್ಯ ಅಂತನ್ಬೇಕಾದ್ರೆ ನಾವು ಸತ್ಯವನ್ನ ಹೇಳಬೇಕು, ಸತ್ಯವನ್ನೇ ಮಾತಾಡಬೇಕು ಅಂತ ನಾವು ನಮ್ಮ ತಂದೆ ತಾಯಿ ಅಥವಾ ಎಲ್ಲರೂ ನಮಗೆ ಹಿರಿಯರೆಲ್ಲರೂ ಹೇಳ್ಕೊಟ್ಟಿರ್ತಾರೆ. ಅಂದರೆ ಸತ್ಯ ಅನ್ನೋದು ಎರಡು ಥರ ಇರುತ್ತೆ. ಒಂದು, ಕೆಲವು ಸತ್ಯಗಳು ದುಃಖವನ್ನು ಕೊಡುತ್ತವೆ ಕೇಳಿದಾಗ, ಇನ್ನು ಕೆಲವು ಸತ್ಯಗಳು ಸುಖವನ್ನು ಅಂದರೆ ಸಂತೋಷವನ್ನು ಕೊಡುತ್ತೆ. ಹಾಗಾಗಿ ಮೊದಲಿಗೆ ಶ್ರೀರಾಮಚಂದ್ರನ ನಡವಳಿಕೆ ಅಥವಾ ಅವನು ಯಾವ ರೀತಿಯಲ್ಲಿ ವ್ಯವಹರಿಸ್ತಿದ್ದ ಅಥವಾ ಅವನ ಮಾತು ಹೇಗಿತ್ತಪ್ಪ ಅಂತ ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ಇನ್ನೊಂದನ್ನು ಗಮನಿಸಬೇಕು. ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಒಂದು ಮಾತನ್ನು ಹೇಳ್ತಾನೆ. ಅಂತಂದರೆ ನಾವು ಯಾವುದೇ ಮಾತನ್ನು ಆಡಲಿಕ್ಕಿಂತ ಮುಂಚೆ ಮೂರು ಪ್ರಶ್ನೆಗಳನ್ನು ನಮಗೆ ನಾವೇನೇ ಕೇಳ್ಕೋಬೇಕಂತೆ. ಹೌದು, ಅದರಲ್ಲಿ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, is it truth ಅಂತಂದರೆ ನಾನು ಮಾತನಾಡ್ತಿರುವಂತಹ ವಿಷಯ ಅದು ಸತ್ಯವಾಗಿದೆಯಾ ಅಂತ ನಮ್ಮನ್ನು ನಾವು ಕೇಳ್ಕೋಬೇಕಂತೆ. ಹೌದು, ನಾನು ಮಾತನಾಡ್ತಿರುವಂತಹದ್ದು ಅಥವಾ ನಾನು ಹೇಳಬೇಕು ಅಂದ್ಕೊಂಡಿರುವಂತಹದ್ದು ಸತ್ಯವಾಗಿದೆ. ಓಕೆ, ಈ ಪ್ರಶ್ನೆಗೆ ನಾವು ಹೌದು ಅಂತ ಉತ್ತರ ಸಿಕ್ತು. ಮುಂದಕ್ಕೆ Is it necessary ಅಂತ ಅಂದರೆ, ನಾನು ಅಂದ್ಕೊಂಡಿರುವಂತಹ ವಿಷಯ ಸತ್ಯವಾಗೇನೋ ಇದೆ, ಆದರೆ ಅದರ ಅವಶ್ಯಕತೆ ಇದೆಯಾ ಹೇಳಬೇಕಾಗಿರುವಂತಹದ್ದು ಅಂತ ನಮ್ಮ ನಾವೇನೇ ಕೇಳ್ಕೋಬೇಕು. ಸರಿ, ಅದಕ್ಕೂ ನಮಗೆ ಉತ್ತರ ಸಿಕ್ತು. ನಾವು ಹೌದು, ಇದರ ಅವಶ್ಯಕತೆ ಇದೆ, ಈ ಸತ್ಯವನ್ನು ಹೇಳಬೇಕಾಗಿರುವಂತಹದ್ದು ಅಂತ. ಮತ್ತೆ ಮೂರನೆಯ ಪ್ರಶ್ನೆ ಏನಿದೆ, ಇದು ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆ. ಮತ್ತೆ ಎಲ್ಲ ವ್ಯಕ್ತಿಗಳ ಗುಣ ಹೇಗೆ ಅಥವಾ ಸ್ವಭಾವ ಹೇಗೆ ಅಂತ ನಿರ್ಧರಿಸುವಂಥದ್ದು ಈ ಒಂದು ಪ್ರಶ್ನೆ. ಏನಪ್ಪಾ ಅಂತಂದರೆ ಅದು am I the right person to tell the truth or am I the right person ಅನ್ನುವಂಥದ್ದು. ಅಂತಂದರೆ ಮೊದಲಿಗೆ ಸತ್ಯವಾಗೇನೋ ಇದೆ ಆ ಮಾತು, ಎರಡನೇದು ಅದರ ಅವಶ್ಯಕತೆಯೂ ಇದೆ ಹೇಳಬೇಕಾಗಿರುವಂತಹದ್ದು. ಆದರೆ ನಾನು ಆ ಮಾತನ್ನು ಅಥವಾ ಆ ವಿಷಯವನ್ನು ಹೇಳಲಿಕ್ಕೆ ಸರಿಯಾದಂತಹ ವ್ಯಕ್ತಿನೋ ಅಂತ ಕೇಳ್ಕೋಬೇಕು. ಹೀಗೆ ಇವು ಮೂರು ಪ್ರಶ್ನೆಗಳನ್ನು ಕೇಳಿಕೊಂಡು ಇವು ಮೂರೂ ಪ್ರಶ್ನೆಗಳಲ್ಲೂ ಹೌದು ಅಂತ ನಮಗೆ ಉತ್ತರ ಅಥವಾ ನಮಗೆ ನಾವೇನೇ ತಿಳ್ಕೊಂಡ್ರೆ ಅಥವಾ ಅದು ಹೌದು ಅನ್ನೋ ಒಂದು ಉತ್ತರ ಸಿಕ್ಕಿದ್ರೆ ನಮಗೆ ಅದಾದ ಮೇಲಿಂದನೇ ಯಾವುದೇ ಮಾತನ್ನು ನಾವು ಆಡಬೇಕು ಅಂತ ಆ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಹೇಳ್ತಾನೆ. ಇದೇ ರೀತಿಯಲ್ಲೇನೆ ಇಡೀ ರಾಮಾಯಣವನ್ನು ನಾವು ನೋಡಿದಾಗ ಶ್ರೀರಾಮಚಂದ್ರನ ವ್ಯಕ್ತಿತ್ವ ಅಥವಾ ಅವನ ನಡತೆ ಹೇಗಿತ್ತೋ ಅದು ನಮಗೆ ತಿಳಿದು ಬರುತ್ತೆ. ಮೊದಲಿಗೆ ಇದೆಲ್ಲ ಅದು ಆದ್ಮೇಲಿಂದ ಮುಂದಕ್ಕೆ ಇನ್ನೊಂದು, ಅವನು ದೃಢವ್ರತಃ ಅಂತ ಇನ್ನೊಂದು ಮಾತನ್ನ ವಾಲ್ಮೀಕಿಗಳು ಹೇಳ್ತಾರೆ. ಈ ದೃಢವ್ರತಃ ಅನ್ನೋದು ಇಡೀ ರಾಮಾಯಣದಲ್ಲಿ ಅಂದರೆ ಬಾಲಕಾಂಡದಿಂದ ಹಿಡಿದು ಯುದ್ಧಕಾಂಡ ಅಂದರೆ ಉತ್ತರಕಾಂಡದವರೆಗೂ ಶ್ರೀರಾಮಚಂದ್ರನ ದೃಢವ್ರತತ್ವ ನಮಗೆ ತಿಳಿದು ಬರುತ್ತೆ. ಹೇಗಪ್ಪ ಅಂತಂದರೆ, ಮೊದಲಿಗೆ ಕೈಕೇಯಿ ರಾಮಚಂದ್ರನನ್ನ ಕಾಡಿಗೆ ಕಳಿಸ್ಬೇಕು 14 ವರ್ಷ, ಮತ್ತು ತನ್ನ ಮಗನನ್ನ ರಾಜನನ್ನಾಗಿ ಮಾಡಬೇಕು ಅಂತ ಎಲ್ಲ ಹೇಳಿ ದಶರಥನಿಗೆಲ್ಲ ಹೇಳ್ತಾಳೆ. ಅದರಂತೆಯೇ ಶ್ರೀರಾಮಚಂದ್ರ ಕಾಡಿಗೆ ಹೋಗ್ತಾನೆ. ಹೋದ್ಮೇಲಿಂದ ಇಡೀ ಅಯೋಧ್ಯೆ ದುಃಖದಲ್ಲಿರುತ್ತೆ. ಮತ್ತೆ ಭರತ ವಾಪಸ್ಸು ತನ್ನ ರಾಜ್ಯಕ್ಕೆ ಅಂದರೆ ಅಯೋಧ್ಯೆಗೆ ಬಂದ್ಮೇಲಿಂದ ಆಗಿರುವಂತಹ ಘಟನೆಗಳೆಲ್ಲದನ್ನೂ ತಿಳಿಯುತ್ತೆ. ತಿಳಿದಾದ್ಮೇಲಿಂದ ಓಡೋಡಿ ಹೋಗ್ತಾನೆ ರಾಮಚಂದ್ರನನ್ನ, ನಾನು ಇಲ್ಲ, ರಾಮಚಂದ್ರನೇ ರಾಜನಾಗಬೇಕು, ನಾನು ಅದಕ್ಕೆ ಅರ್ಹನಲ್ಲ ಅಂತೆಲ್ಲ ಹೇಳಿ ಅವನು ರಾಮನ ಹತ್ರ ರಾಮ ಇದ್ದ ಕಡೆಗೇನೆ ಓಡ್ ಹೋಗ್ತಾನೆ. ಅದೇ ಸಂದರ್ಭದಲ್ಲಿ ಎಲ್ಲ ಋಷಿ ಮುನಿಗಳು ಎಲ್ಲರೂ ಬಂದಿರ್ತಾರೆ. ಆಗ ಅಲ್ಲಿ ಜಾಬಾಲ ಮಹರ್ಷಿಗಳನ್ನು ಬಂದಿರ್ತಾರೆ. ಅವರು ಇದ್ದಂಥವರು ರಾಮನಿಗೆ ಹೇಳ್ತಾರೆ, ಈ ಧರ್ಮ ಕರ್ಮ ಅನ್ನೋದೆಲ್ಲ ಏನೂ ಇಲ್ಲ, ಮತ್ತೆ ನೀನು ನಿನ್ನ ತಂದೆಯ ಮಾತನ್ನ ಪರಿಪಾಲಿಸಬೇಕು ಅಂತನೂ ಏನಿಲ್ಲ, ನೀನು ನಿನ್ನ ತಂದೆ ಬದುಕಿದ್ದಾಗ ಆ ಮಾತನ್ನು ಕೊಟ್ಟಿರೋದು, ಇವಾಗ ನನ್ನ ಪ್ರಶ್ನೆ ಮಾಡಲಿಕ್ಕೆ ನಿನ್ನ ತಂದೆ ಕೂಡ ಇಲ್ಲ, ಹಾಗಾಗಿ ಏನು ಚಿಂತೆ ಇಲ್ಲ, ನೀನು ಬಂದ್ಬಿಡು ವಾಪಸ್ಸು ಅಯೋಧ್ಯೆಗೆ ಅಂತ ಹೇಳಿದಾಗ ರಾಮ ಅದು ಯಾವುದಕ್ಕೂ ಒಂದು ಕ್ಷಣನೂ ಅದರ ಕಡೆಗೆ ಅವನ ಮನಸ್ಸನ್ನು ವಿಚಲಿತಗೊಳಿಸ್ದಲೇ ತಾನು ಏನು ಮಾತನ್ನು ಕೊಟ್ಟಿದ್ದೆ ಅದರ ಮಾತಂತನೇ ನಾನು ಪರಿಪಾಲಿಸ್ತೀನಿ ಅಂತ ಹೇಳ್ತಾ ಅವನು ಜಾಬಾಲ ಮಹರ್ಷಿಗಳಿಗೆ ಉತ್ತರವನ್ನು ಕೊಡ್ತಾನೆ. ಅದೇ ರೀತಿಯಲ್ಲಿ ಮುಂದೆ ಇನ್ನೆರಡು ಬಾರಿ ನಗರ ಪ್ರವೇಶ ಅಂತಂದರೆ ರಾಮ ಮೊದಲಿಗೆ ಹೊರಡಕ್ಕಿಂತ ಮುಂಚೆ ಯಾವ ನಗರವನ್ನು ಪ್ರವೇಶ ಮಾಡಲ್ಲ ಅಂತ ಒಂದು ಮಾತನ್ನು ಕೊಟ್ಟಿರ್ತಾನೆ. ಆ ಮಾತಿಗೆ ತಕ್ಕಂತೆ ನಡ್ಕೊಳ್ತಾನೆ ಇನ್ನೆರಡು ಸಂದರ್ಭದಲ್ಲಿ. ಎಲ್ಲಪ್ಪ ಅಂತಂದರೆ, ಮೊದಲಿಗೆ ಸುಗ್ರೀವನ ಪಟ್ಟಾಭಿಷೇಕ ಆಗಬೇಕಾದ್ರೆ, ಅಲ್ಲಿ ಅಯೋಧ್ಯೆಯ ಒಬ್ಬ ವ್ಯಕ್ತಿ ಕೂಡ ಇರಲಿಲ್ಲ. ಅಥವಾ ನೀನು ಹೌದು, ನೀನು ಈ ತಪ್ಪು ಮಾಡಿದೆ, ನಗರ ಪ್ರವೇಶವನ್ನು ಮಾಡಿದೆ ನೀನು ಅಂತ ಬೆರಳು ಮಾಡಿ ತೋರಿಸ್ಲಿಕ್ಕೆ ಯಾರೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಸೀತಾಪಹರಣನೂ ಆಗೋಗಿತ್ತು. ಮತ್ತೆ ಲಕ್ಷ್ಮಣ ಹಿಂಗಿದ್ರು ಅಣ್ಣನ ಹಿಂಬಾಲಿಗ ಮತ್ತೆ ಅಣ್ಣನ ಪರವಾಗಿಯೇ ಮಾತನಾಡುವಂಥವನು. ಹಾಗಾಗಿ ರಾಮ ಅಲ್ಲಿ ನಗರ ಪ್ರವೇಶವನ್ನು ಮಾಡಬಹುದಾಗಿತ್ತು. ಆದರೆ ನಗರ ಪ್ರವೇಶವನ್ನು ಮಾಡ್ದಲೇನೆ ಸುಗ್ರೀವನ ಪಟ್ಟಾಭಿಷೇಕಕ್ಕೆ ಲಕ್ಷ್ಮಣನಿಗೆ ಹೋಗು ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ 14 ವರ್ಷ ವನವಾಸ ಇನ್ನೇನು ಮುಗಿತಾ ಬಂದಿತ್ತು. ಆ ಸಂದರ್ಭದಲ್ಲಿ ರಾವಣನ ವಧೆಯಾಗಿ ವಿಭೀಷಣನ ಪಟ್ಟಾಭಿಷೇಕ ಆಗತ್ತೆ. ಆ ಪಟ್ಟಾಭಿಷೇಕದ ಸಂದರ್ಭದಲ್ಲೂ ಅಷ್ಟೇ ರಾಮ ನಗರ ಪ್ರವೇಶವನ್ನು ಮಾಡಲಿಲ್ಲ. ವಿಭೀಷಣ ಇಡೀ ಲಂಕೆಯನ್ನೇ ನಿಂದು, ನೀನೇ ಇದನ್ನು ಆಳಬೇಕು ಅಂತೆಲ್ಲ ಹೇಳಿದಾಗ್ಲೂ ಅವಾಗ ಒಂದು ಮಾತನ್ನ ರಾಮಚಂದ್ರ ಹೇಳ್ದ ಅಂತ ಒಂದು ಪ್ರಖ್ಯಾತಿ ಇದೆ. ಏನಪ್ಪಾ ಅಂತಂದ್ರೆ, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾನೆ. ಅಂದ್ರೆ ಈ ಲಂಕೆ ಸ್ವರ್ಣಮಯ ಅಂತಂದ್ರೆ ಚಿನ್ನದಿಂದ ಮಾಡಿರುವಂತಹ ಲಂಕೆ ಆಗಿದ್ರು ಇದು ನನಗೆ ಆಕರ್ಷಕವಾಗಿಲ್ಲ. ಯಾಕೆ ಅಂತಂದ್ರೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಂದ್ರೆ ಸ್ವರ್ಗಕ್ಕಿಂತನೂ ಜನನಿ ಮತ್ತೆ ಜನ್ಮಭೂಮಿ, ತನ್ನ ಸ್ವಂತ ಊರು ಏನಿದೆ ಇದು ಎಲ್ಲದಕ್ಕಿಂತನೂ ಶ್ರೇಷ್ಠವಾಗಿರುವಂತಹದ್ದು ಅಂತ ಹೇಳ್ತಾನೆ. ಹೀಗೆ ನಮ್ಮ ಜೀವನದಲ್ಲಿ ಇದೆಲ್ಲದನ್ನು ನಾವು ಅಳವಡಿಸ್ಕೋಬಹುದು. ಅಂತಂದರೆ ಶ್ರೀರಾಮಚಂದ್ರ ತನ್ನ ಪ್ರತಿಯೊಂದು ನಡೆಯಲ್ಲೂ ತನ್ನ ಮಾತಿಗೆ ತಾನು ಏನು ವಚನವನ್ನು ಕೊಟ್ಟಿದ್ದ ಅದು ಯಾರ ಗಮನಿಸ್ಲಿ ಯಾರ ಗಮನಿಸದಲ್ಲೇ ಇರಲಿ, ಆದರೆ ತಾನು ಕೊಟ್ಟಂತಹ ಮಾತು ಒಮ್ಮೆ ಕೊಟ್ಟ ಮೇಲಿಂದ ಅದು ಮುಗೀತು, ಅದರ ಸಂಪೂರ್ಣ ಪರಿಪಾಲನೆ ಆಗಲೇಬೇಕು ಅನ್ನೋ ಒಂದು ನಿಷ್ಠೆಯಿಂದ ಉಳ್ಳವನಾಗಿದ್ದ. ಆದ್ರಿಂದನೇ ನಾರದರು ವಾಲ್ಮೀಕಿಗಳು ಪ್ರಶ್ನೆ ಮಾಡಿದಾಗ ಸತ್ಯವಾಕ್ಯೋ ದೃಢವ್ರತಃ ದೃಢವ್ರತಃ ಅಂತ ಪ್ರಶ್ನೆ ಮಾಡಿದಾಗ ವಾಲ್ಮೀಕಿಗಳು ಹೌದು, ಇಕ್ಷ್ವಾಕು ವಂಶ ಪ್ರಭವನಾಗಿರುವಂತಹ ಒಬ್ಬ ವ್ಯಕ್ತಿ ಬಗ್ಗೆ ಕೇಳಿದ್ದೀನಿ ಅಂತ ಅಷ್ಟು ಧೈರ್ಯವಾಗಿ ನಾರದರು ಉತ್ತರವನ್ನು ಕೊಡ್ತಾರೆ. ಹೀಗೆ ನಮ್ಮ ನಿತ್ಯ ಜೀವನದಲ್ಲೂ ನಾವು ಯಾವುದೇ ವಿಷಯವಾಗಿರಬಹುದು, ನಾವು ನಮ್ಮ ಅಧ್ಯಯನದ ವಿಷಯವಾಗಿರಬಹುದು, ಅಥವಾ ನಮ್ಮ ಕಾಲೇಜು ಶಾಲೆಯಲ್ಲಿ ಯಾವುದೋ ಒಂದು ಕೆಲಸವನ್ನು ಮಾಡಿಕೊಡ್ತೀವಿ ಅಥವಾ ಮಾಡ್ತೀವಿ ಅಂತ ಹೇಳಿರಬಹುದು. ಅಂದರೆ ಒಮ್ಮೆ ಅಂದರೆ ಸರಿಯಾದಂತಹ ಕೆಲಸವನ್ನು ಮಾಡ್ತೀವಿ, ಅದು ಸನ್ಮಾರ್ಗವಾಗಿರುವಂತಹ ಕೆಲಸ ಅಂತ ನಿಶ್ಚಿತವಾಗಿ ಇದನ್ನು ಮಾಡ್ತೀವಿ ಅಂತ ನಾವು ಒಮ್ಮೆ ಒಪ್ಕೊಂಡ್ರೆ ಅದನ್ನು ಸಂಪೂರ್ಣ ಮಾಡದ ಹೊರತು ಅದನ್ನು ನಾವು ಕೈ ಬಿಡಬಾರ್ದು ಅನ್ನುವಂಥದ್ದು ಈ ರಾಮನ ಗುಣಗಳಿಂದ ಅಥವಾ ಈ ರಾಮನ ಒಂದು ಕಥೆಗಳಿಂದ ನಾವು ತಿಳ್ಕೋಬಹುದಾಗಿದೆ. ಹಾಗಾಗಿ ನಾವು ನಿತ್ಯ ಜೀವನದಲ್ಲೂ ಇದನ್ನು ಅಳವಡಿಸ್ಕೊಳ್ತಾ ಎಲ್ಲರೂ ಶ್ರೀರಾಮನ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.